ಕರ್ಣರಾಜನ್, ದಿನ ಹದಿನೈದು ಕಳೆದರೂ ಕೌರವೇಶನ ಕಣ್ಣಿಗೆ ಬೆಳಗಲಿಲ್ಲ ಜಯಲಕ್ಷ್ಮಿ ಕಿರಣ. ನಮ್ಮಿ ಸ್ವಪ್ನ ಸುವರ್ಣ ಎಲ್ಲಿ ಬಂಜಿಗನಸಾಗುವುದು ಏನು? ಮೌನವೇಕೆ ಅಂಗರಾಜನೇ?
ಮಾವನವರ ಮಾತಿನ ಪ್ರಶ್ನೆಗೆ ಮೌನವೇ ಉತ್ತರ.
ಮೌನಕ್ಕೆ ಅರ್ಥವಿರುವುದರ ಅಂಗರಾಜನೇ?
ಸಾಮ್ರಾಟ, ಏನೆಂದು ನಾಲಿಗೆಯ ನುಡಿಸಲಿ? ಶಿಖಂಡಿಯ ನೆವದಲ್ಲಿ ಬಿಲ್ಲು ಬಾಣಗಳ ಬಿಟ್ಕೊಟ್ಟು ಬಲಿಯಾದರು ಭೀಷ್ಮಾಚಾರ್ಯರು ಅರ್ಜುನನ ಅಂಬುವಿಗೆ. ಮಗನ ಮರಣದ ವಾರ್ತೆಯಲ್ಲಿ ಕಳಬರವ ಕಳೆದೊಗೆದು ಕೈಲಾಸವಾಸಿಗಳಾದರು ಗುರು ದ್ರೋಣಾಚಾರ್ಯರು.
ಇಂತಿವರ ರೀತಿ ರೀತಿಗಳನ್ನೇ ನೋಡುತ್ತರೆ ರೋಷ ಉದ್ರೇಕದಲ್ಲಿ ರಕ್ತದ ಬೆಂದು ಬೆಂಡಾಗುವುದು. ಮತ್ತೊಮ್ಮೆ ಕಣ್ಣಲ್ಲಿ ಕಂಬನಿ ತುಂಬಿ ಬುದ್ಧಿ ಬಧಿರವಾಗುವುದು. ಮಾಡುವುದೇ ಅಂಗರಾಜರೇ?
ಸಾಮ್ರಾಟ, ಪಿತಾಮಹ ಭೀಷ್ಮ ಗರಡಿಯಾಚಾರ್ಯ ದ್ರೋಣರು ಹೆದೆ ತಟ್ಟಿ ಮನಮುಟ್ಟಿ ಯುದ್ಧ ಮಾಡಿದ್ದರೆ ಏನೆಂದು ನಾಲಿಗೆ ನುಡಿಸಲಿ? ಕೌರವೇಶ, ಭೀಷ್ಮ ದ್ರೋಣರು ದೇಹಗಳ ನಿನಗೆ ಬಿಟ್ಕೊಟ್ಟು ಆ ಪಾಂಡವರ ಮನ ತುಂಬಿ ಮಮತೆ ಇಟ್ಟು ಧರ್ಮದ ಒದಿಕೆ ತೊಟ್ಟು ತೋರಿದರು ಕೈತವನೇ ಕಟ್ಟ ಕಡೆಗೆ.
ನಿಂದೆಯನ್ನು ನುಡಿದೆಲವ ಕರ್ಣ, ತಾರ್ಕಿಕರ ತಾಳದಲ್ಲಿ ತುಂಬಿವುದು ಕೀರ್ತಿಯ ಹಂಬಲ ನಿನ್ನಂಗಾಂಗದಲ್ಲಿ. ಅಂಗರಾಜನೇ, ನಿನ್ನಾತ್ಮ ಪ್ರೌಢಿಮೆಗೆ ಮೊದಲು ಗುಡಿ ಕಟ್ಟುವೆ, ರಾಜ ನಿಷ್ಠೆಯ ಬೇರನ್ನೇ ಕಿತ್ತೊಗೆಯುವೆ ಹೊತ್ತು ಬಂದಾಗ.
ಇದನ್ನೇ ಇದನ್ನೇ ಸೂಚಿಸಲು ಬಂದೆ ಸಾಮ್ರಾಟ. ತಿಳಿದಿದರ ಸಾರ ಕೌರವ ವೀರ. ಜೇನು ನಾಲಿಗೆಗಳನ್ನು ದೂರಾಚಿಗೆ ದೂರ. ಕೈ ಹಿಡಿದ ಕಾಂತಿಯೇ ನಿಜ ಮಂತ್ರಿ, ಮಿಕ್ಕವರೆಲ್ಲ ತಂತ್ರಿಗಳ ಜಂತ್ರಿ.
ಕೌರವೇಶ, ಹೆಣ್ಣಿಗಿಮ್ಮಡೆ ಹೆಣ್ಣು, ಜಯಲಕ್ಷ್ಮಿ ಎಂಬ ಹೆಚ್ಚಿನ ಹೆಣ್ಣು.
ಎಲೇ ಭಾನುಮತಿ, ವಿದ್ಯೆ ಮಾರುತಿಯರ ಮುತ್ತಂತ ಭೀಷ್ಮ ಬಾಣ ಮಂಚದಲ್ಲಿ ಬಿದ್ದು ಹೊರ ಕಲ್ಲಾಗಿ ದ್ರೋಣರು ಎಣದ ಬಡಗುವ ಮೇಲೆ ಕರ್ಣರ.